ಮತ್ ನಲವತ್ತೈವತ್ತು ವರ್ಷದಿಂದ ಎಲ್ಲ ಪಕ್ಷದವರು ಇಲ್ಲಿಂದ ಮುಖ್ಯಮಂತ್ರಿಗಳು ಆದಿ ಹೋದ್ರಿ, ಉಪಮುಖ್ಯಮಂತ್ರಿಗಳು ಆದ್ರಿ, ಹಳ್ಳಿಲಿಂದ ಡೆಲ್ಲಿ ತರ ಹೋದ್ರಿ, ಆರಾರು ಏಳು ಏಳು ಎಂಟೆಂಟು ಸಲ ಏನಪ್ಪ ಮಂತ್ರಿಗಳಾದವರು ಇವತ್ತು ಏನಪ್ಪ ಅಂದ್ರೆ ಇಲ್ಲಿ ನಮ್ಮಂತವ್ರು ಮುಂದೆ ನಿಂತ ಏನಪ್ಪ ಅಂದ್ರೆ ನೀವು ಕಾಗದ ಪತ್ರಗಳು ಇಟ್ಕೊಂಡು ಭಾಷಣ ಮಾಡ್ತೀರ ಅಂದ್ರೆ ಮತ್ತೆ ನಾವೇನ್ ಮಾಡ್ಬೇಕೀಗ? ಇದು ನಮಗೆ ನಾಚಿಗೆ ಬರ್ತಕ್ಕಂಥದ್ದು ಅಧ್ಯಕ್ಷರು. ಈ ನಮ್ಮಲ್ಲಿ ಉತ್ತರ ಕರ್ನಾಟಕದವ್ರು ಇಂಡಸ್ಟ್ರಿ ಮಿನಿಸ್ಟ್ರು ನಮ್ಮವರೇ, I T B T minister ನಮ್ಮವರೇ, small industry minister ನಮ್ಮವರೇ, skill development industry minister ನಮ್ಮವರೇ. ನಾವು ಇವತ್ತಿಗೂ ಏನಪ್ಪ ಅಂದ್ರೆ ಒಂದು ಒಬ್ಬರಿಗೆ ಏನಪ್ಪ ಅಂದ್ರೆ ನೌಕರಿ ಕೊಡಕ್ ಆಗ್ಲಿಲ್ಲ.
ಓಕೆ,
ಹಾಗಾಗಿ ಅದಕ್ಕೆ ಹೇಳ್ತಾ ಇದ್ದೆ, ಎಲ್ಲ ನಮ್ಮವ್ರು ಇಟ್ಕೊಂಡೇ ಕೊಡಕ್ ಆಗ್ತಾ ಇಲ್ಲ. ನಾವು ಪ್ರತಿ ಸಲನೂ ಏನಪ್ಪ ಅಂತಂದ್ರೆ ಮಾತಾಡುವಾಗ ಬಹುತೇಕ ಜನ ಶಾಸಕರು ಮೂರ್ ಜನ ಮೂರ್ ಸಲ, ನಾಲ್ಕು ಸಲ, ಐದ್ ಸಲ, ಆರು ಸಲ, ಏಳು ಸಲ, ಎಂಟು ಸಲ ಎಂ ಎಲ್ ಎ ಆಗಿ ಮಂತ್ರಿ ಆಗಿ ಹೋದವ್ರು ಏನಪ್ಪ ಅಂತಂದ್ರೆ ಬೇರೆ ದಕ್ಷಿಣಕ್ಕೋ ಉತ್ತರಕ್ಕೋ ಅಂತ ತಿಳ್ಕೊಂಡು ತುಲನೆ ಮಾಡ್ತಾರೆ. ನೀವಿರೋ ಕಾಲಕ್ಕೆ ಏನ್ ಮಾಡಿದ್ರಿ? ನಾನು ಎಲ್ಲ ಪಕ್ಷದವ್ರು ಕೇಳ್ತೀನಿ ಅಧ್ಯಕ್ಷರು. ಇವತ್ತು ನಾವು ಪ್ರತಿ ಸಲ ಇಲ್ಲಿ ಚರ್ಚೆ ಮಾಡುವಾಗ ಮೈಸೂರು ರಾಜರು ಮಾಡಿದ್ರು, ದಕ್ಷಿಣಕ್ಕೆ ಹಂಗಾಯ್ತು, ದಕ್ಷಿಣಕ್ಕೆ ಪಿ ಎಚ್ ಸಿ ಹಂಗಿದೆ, ದಕ್ಷಿಣಕ್ಕೆ ಶಾಲೆಗಳು ಹಂಗಿದೆ, ದಕ್ಷಿಣಕ್ಕೆ ಅಂತಂದ್ರೆ ಫ್ಯಾಕ್ಟ್ರಿಗಳಿದೆ, I T ಇದೆ. ಮತ್ತೆ ನಲವತ್ತೈವತ್ತು ವರ್ಷದಿಂದ ಎಲ್ಲ ಪಕ್ಷದವರು ಇಲ್ಲಿಂದ ಮುಖ್ಯಮಂತ್ರಿಗಳು ಆದಿ ಹೋದ್ರಿ, ಉಪಮುಖ್ಯಮಂತ್ರಿಗಳು ಆದ್ರಿ, ಹಳ್ಳಿಲಿಂದ ಡೆಲ್ಲಿ ತರ ಹೋದ್ರಿ, ಆರಾರು ಏಳು ಏಳು ಎಂಟೆಂಟು ಸಲ ಏನಪ್ಪ ಮಂತ್ರಿಗಳಾದವರು ಇವತ್ತು ಏನಪ್ಪ ಅಂದ್ರೆ ಇಲ್ಲಿ ನಮ್ಮಂತವ್ರು ಮುಂದೆ ನಿಂತ ಏನಪ್ಪ ಅಂದ್ರೆ ನೀವು ಕಾಗದ ಪತ್ರಗಳು ಇಟ್ಕೊಂಡು ಭಾಷಣ ಮಾಡ್ತೀರ ಅಂದ್ರೆ ಮತ್ತೆ ನಾವೇನ್ ಮಾಡ್ಬೇಕೀಗ? ಇದು ನಮಗೆ ನಾಚಿಗೆ ಬರ್ತಕ್ಕಂಥದ್ದು ಅಧ್ಯಕ್ಷರೇ. ನಾವು ಪ್ರತಿ ಸಲನೂ ಏನಪ್ಪ ಅಂತಂದ್ರೆ ಬೇರೆಯವರಿಗೆ ತುಲನೆ ಮಾಡೋದಲ್ಲ, ನಮ್ಮ ನಮ್ಮ ಭಾಗಕ್ಕೆ ಅಭಿವೃದ್ಧಿ ಮಾಡ್ತಕ್ಕಂಥ ಜವಾಬ್ದಾರಿ ಹೊತ್ತಕ್ಕಂಥವ್ರು ನೀವು ಮಾಡದೇ ಇರ್ತಕ್ಕಂಥದ್ದೇ ಇವತ್ತು ಜನ ನಮ್ಮನ್ನು ಕ್ಯಾಕರಿಸಿ ಹೋಗ್ತಾ ಇದ್ದಾರೆ ಇವತ್ತು.
ಆಯ್ತು ಕಂದಕೂರ್, ಫಾಸ್ಟ್
ಹಾಗಾಗಿ ಸರ್ ಸರ್ ಎಪ್ಪತ್ತೆಂಟು ಪೇಜ್ ಇತ್ತು ಸರ್, ತಾವೇನ ಅಂತೀರಂತ ಕಟ್ ಆಫ್ ಮಾಡಿ ಹದಿನಾಲ್ಕು ಪೇಜಿಗೆ ತಂದಿದ್ದೀನಿ ಸರ್.
ಫಿಫ್ಟೀನ್ ಮಿನಿಟ್ಸ್. ಅಲ್ಲ, ಅದು ಎಲ್ಲರದ್ದು ನೂರು ನೂರು ಪೇಜ್ ಇದೆ ಈಗ.
ಮಾತಾಡ್ತೀನಿ ಸರ್, ಮಾತಾಡ್ ದಯಮಾಡಿ ದಯಮಾಡಿ ಒಂದಿಷ್ಟು ಅವಕಾಶ, ಒಂದು ಹತ್ತು ನಿಮಿಷ ಮುಗಿಸ್ಬಿಡ್ತೀನಿ.
ಈಗ ನೀನೆ ಎಕ್ಸಾಮ್ ಕರೆಯುವಾಗ ಪುಸ್ತಕ ತುಂಬ ಇರ್ತದೆ, ಎರಡು ಗಂಟೆಯಲ್ಲಿ ಮುಗಿಸ್ಬೇಕು.
ಎಸ್ ಸರ್, ಟೆನ್ ಮಿನಿಟ್ಸೇ ಮುಗಿಸ್ತೀನಿ ಸರ್.
ಹಾಗೆ ಇದು ಬೇಗ ಮುಗಿಸ್ಬೇಕು, ಇಷ್ಟು ಟೈಮ್ ಲಿಮಿಟಲ್ಲಿ.
ಹಾಗಾಗಿ ಅಧ್ಯಕ್ಷರು ಏನಾಗಿದೆ ಇವತ್ತಂದ್ರೆ, ನಮ್ಮ ಭಾಗದಾಗ ಇಷ್ಟೆಲ್ಲ ಜನ ಇದ್ರು ಸರ್, ಇವತ್ತು ಹದಿನೆಂಟು ಸಾವಿರ ಇಂಜಿನಿಯರ್ ಸೀಟ್ಗಳು ಏನಪ್ಪ ಅಂತಂದ್ರೆ ಖಾಲಿ ಇರ್ತಕ್ಕಂಥದ್ದು. ಕಾರಣ ಸರ್ಕಾರದಾಗ ಯಾವ ಪೋಸ್ಟಿಂಗ್ಗಳು ಏನಪ್ಪ ಅಂದ್ರೆ ಆಗ್ತಾ ಇಲ್ಲ. ಪ್ರತಿ ಸಲ ಅಧ್ಯಕ್ಷರೇ, ಈಗ ನಾನು ಒಂದನ್ನ ಸೌದಿ ಅಣ್ಣವ್ರದ್ದು ನಾನೊಂದು ಪ್ರಸ್ತಾಪ ಮಾಡ್ಬೇಕಂತ ಮೂರು ವರ್ಷ ಆಯ್ತು ಅವ್ರ ಭಾಷಣ ಕೇಳ್ತಾ ಇದ್ದೆ.
ಓಕೆ,
ಮೂರು ವರ್ಷದಿಂದನೇ ಏನಪ್ಪ ಅಂದ್ರೆ ಅದು ಕಾಟಾದ್ ಹೇಳ್ತಾರೆ. ಈ ಸಲ ಅದು ಇದು ಹೇಳಿಲ್ಲ ಅಣ್ಣ, ಕಬ್ಬು ದಾಟದ ಒಂದು ಬ್ರಿಡ್ಜ್ ಹೇಳಿಲ್ಲ, ಎರಡು ವರ್ಷ ಹೇಳಿದ್ರಿ ಜಮಖಂಡಿ ತಾಲೂಕದ ಸರ್. ಅನೇಕ ಸಲ ನಾನು ರಾಯರೆಡ್ಡಿ ಅವ್ರದ್ದು ಕಳೆದ ಸಲ ಭಾಷಣ ಮಾಡಿರ್ತಕ್ಕಂಥದ್ದು ಪಾಯಿಂಟ್ ಬರ್ಕೊಂಡಿದ್ದೀನಿ ಸರ್.
ಬೇಡಪ್ಪ, ಇದು ನೀವು ಕಣ್ಣು ನಿಂದು ಮಾತಾಡಿ.
ಈ ಸಲ ಸರ್ ಅವ್ರು ಹಿರಿಯರು ಏನಪ್ಪ ಅಂತಂದ್ರೆ ಈ ರೀತಿ ಮಾಡಿದ್ರೆ ನಾವೇನ್ ಮಾಡ್ಬೇಕಂತ ಕಳೆದ ಸಲ ಏನೇನು ರಾಯರೆಡ್ಡಿ ಅವ್ರು ಮಾತಾಡಿದ್ದಾರೆ ಸರ್, ಈ ಸಲನ ಅದೇ ಸೇಮ್ ಹೇಳಿದ್ದಾರೆ ಸರ್.
ಕರೆಕ್ಟ್, ಅದಕ್ಕೆ ಇವತ್ತು ಈಗ ಟೈಮ್ ಇಲ್ಲಲ್ಲ.
ನೀವು ಆರಾರು ಸಲ ಈ ಕಡೆ ಇದ್ದವ್ರು ಈ ಕಡೆ ಇದ್ದವ್ರು, ನಾನು ಯಾವ್ದು ಪಾರ್ಟಿಗೆ ಹೇಳಂಗಿಲ್ಲ ಸರ್. ಸರ್ ನೀವು ಏಳೇಳು ಎಂಟೆಂಟು ಸಲ ಎಂ ಎಲ್ ಎ ಆಗಿಗಳು ನೀವೇ ಬಂದು ಏನಪ್ಪ ಅಂದ್ರೆ ಈ ರೀತಿ ಪ್ರಶ್ನೆ ಕೇಳಿದ್ರೆ ನಾವು ಒಂದ್ಸಲ ಆದವ್ರು ನಾವೇನ್ ಮಾಡ್ಬೇಕೀಗ?